ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸುವಂತೆ ಸರ್ಕಾರಕ್ಕೆ ಪತ್ರ ಬರೆಯುತ್ತೇವೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದರು.
ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಉತ್ತರ ಕನ್ನಡದಲ್ಲಿ ಸಾಕಷ್ಟು ವರ್ಷಗಳಿಂದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿಲ್ಲ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರುತ್ತೇವೆ. ಅಲ್ಲದೆ ರಾಜ್ಯದ ಗಡಿಭಾಗವಾದ ಕಾರಣ ಕಳೆದ ಕೆಲವು ವರ್ಷಗಳಿಂದ ನಡೆಯದ ಗಡಿ ಉತ್ಸವವನ್ನು ಕೂಡ ಆಚರಿಸುವಂತೆ ಗಡಿ ಅಭಿವೃದ್ಧಿ ಪ್ರಾಧಿಕಾರಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ತಿಳಿಸಲಾಗುತ್ತದೆ ಎಂದರು. ಜಿಲ್ಲೆಯಲ್ಲಿ ಕನ್ನಡ ಭವನ ಇದೆ, ಆದರೆ ಮಾಲೀಕತ್ವದ ಬಗ್ಗೆ ಗೊಂದಲವಿದ್ದು ಜಿಲ್ಲಾಡಳಿತವು ಸರಿಪಡಿಸಿ ಭವನದ ಜೀರ್ಣೋದ್ಧಾರ ಮಾಡಬೇಕು. ಜಿಲ್ಲೆಯಲ್ಲಿ ಬಹುಭಾಷೆ ಮಾತನಾಡುವ ಜನರಿದ್ದಾರೆ, ಅಲ್ಲದೆ ಉದ್ಯೋಗ ಅರಸಿ ಬಂದ ಬೇರೆ ಜಿಲ್ಲೆಯವರು ಇದ್ದಾರೆ. ಅಂತವರಿಗೆ ಕನ್ನಡ ಹೇಳಿಕೊಡುವ ಕೆಲಸವಾಗಬೇಕು. ಇದಕ್ಕಾಗಿ ಪ್ರಾಧಿಕಾರದಿಂದ ಸರಳ ಪಠ್ಯವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ವೈದ್ಯರು ಕೂಡ ಕನಿಷ್ಠ ರೋಗಿಯ ಹೆಸರಾದರೂ ಕನ್ನಡದಲ್ಲಿ ಬರೆಯುವಂತೆ ಸೂಚನೆ ನೀಡಲಾಗಿದೆ ಎಂದರು. ಜಿಲ್ಲೆಯಲ್ಲಿ ಕೇಂದ್ರದ ಹಾಗೂ ರಾಜ್ಯ ಸರ್ಕಾರದಿಂದ ಸಂರಕ್ಷಿಸಲ್ಪಟ್ಟ ಇರುವ ದೇವಸ್ಥಾನ ಹಾಗೂ ಐತಿಹಾಸಿಕ ಪ್ರದೇಶಗಳ ಬಗ್ಗೆ ಪ್ರವಾಸಿಗರಿಗೆ ಹೆಚ್ಚಿನ ಮಾಹಿತಿ ಸಿಗುವಂತೆ ಫಲಕಗಳನ್ನು ಹಾಕಬೇಕು. ಈ ಬಗ್ಗೆ ಕೇಂದ್ರ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಅವರಿಗೆ ಹೇಳಿದ್ದೇವೆ ಎಂದರು. ರಾಜ್ಯದಲ್ಲಿ ಶತಮಾನ ಕಂಡ ಮುನ್ನೂರಕ್ಕೂ ಹೆಚ್ಚು ಶಾಲೆಗಳಿವೆ. ಅಲ್ಲದೆ ಬಹುತೇಕ ಶಾಲೆಗಳ ಜಮೀನುಗಳು ಸರ್ಕಾರಿ ಹೆಸರಿನಲ್ಲಿಲ್ಲ. ಈ ಬಗ್ಗೆ ಶಿಕ್ಷಣ ಹಾಗೂ ಅರಣ್ಯ ಇಲಾಖೆಗಳ ಅಧಿಕಾರಿಗಳು ಕ್ರಮವಹಿಸಿ ಕೂಡಲೇ ಅಂತಹ ಶಾಲೆಗಳ ಜಮೀನನ್ನ ಸರ್ಕಾರದ ಹೆಸರಿಗೆ ಖಾತಾ ಮಾಡಿಕೊಡಬೇಕು. ಗೋವಾದಲ್ಲಿರುವ ಕನ್ನಡ ಮಾಧ್ಯಮ ಶಾಲೆಗಳ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಅಲ್ಲಿಯೇ ಪರೀಕ್ಷಾ ಕೇಂದ್ರವನ್ನ ಮಾಡುವ ಕುರಿತಾಗಿ ಇಲಾಖೆಗಳ ಅಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆ ನೀಡಬೇಕು ಎಂದರು.
ಅದು ನನ್ನ ಕೈಗೆ ಸೇರಿದ ತಕ್ಷಣ ಫೋನ್ ಮಾಡಿದೆ ನಾನು. ನಾನು ಇದನ್ನು ಪ್ರೆಸ್ಸಿನವರಿಗೆ ಹೇಳಿ ಇಶ್ಯೂ ಮಾಡಬೇಕಾ ಅಥವಾ ಸರಿ ಮಾಡ್ತೀರಾ ಅಂತ. ಏ ಅರ್ಧ ಗಂಟೆ ಕೊಡಿ, ಅನುವಾದ ಮಾಡಿ ಕಳಿಸ್ತೀವಿ ಅಂತ ಹೇಳಿದರು. ಒಂದು ಗಂಟೆಯಲ್ಲಿ ಅನುವಾದ ಮಾಡಿ ಕೊಟ್ಟರು. ಆದ್ದರಿಂದ ನಾವು ನಮಗೆ ಇರುವ ಸೀಮಿತವಾದಂಥ ಅಧಿಕಾರ ಮತ್ತು ಸೀಮಿತವಾದಂಥ ಶಕ್ತಿಗಳಿಂದ ನಾವೇನು ಮಾಡ್ತೀವಿ ಅಂದರೆ, ಅದು ಕನ್ನಡದಲ್ಲಿ ಯಾಕೆ ಅನುಷ್ಠಾನ ಆಗ್ತಾ ಇಲ್ಲ ಎಂಬುದನ್ನು ಕೇಳ್ತೀವಿ ಮತ್ತು ಸಿ ಎಸ್ಗೆ ಚೀಫ್ ಸೆಕ್ರೆಟರಿ ಅವರು ಅವರಿಗೆ ವರದಿ ಮಾಡ್ತೀವಿ. ಈಗಾಗಲೇ ಅನೇಕ ವರದಿಗಳಾಗಿದೆ. ಅವರು ನೋಟಿಸ್ ಕೇಳಿದ್ದಾರೆ, ಕೆಲವರಿಗೆ ದಂಡ ಹಾಕಿದ್ದಾರೆ, ಇದು ನಡೀತಾ ಇದೆ. ಹಾಗಾಗಿ ನೀವು ಹೇಳೋದು ನಿಜ. ನಾವು ನಾವು ಸಿ ಎಮ್ಗೆ ಬರ್ತೀವಿ ಒಂದ್ಸರಿ, ವೈದ್ಯ ನಮ್ಮ ಗುಂಡೂರಾವ್ ಸಾಹೇಬರಿಗೆ ಬರ್ತೀವಿ ನಾವು. ಅಲ್ಲಿಂದ ಇಂಗ್ಲೀಷಲ್ಲಿ ಬಂತು. ನಾವು ಹೇಳಿದೆ ಅದು ಬರುದು ಎಲ್ಲಿಗೆ, ಅಲ್ಲಿ ವಿಧಾನ ಸುಮಾರು ಇಪ್ಪತ್ತೆರಡು ಕಡೆ ಆರಂಭ ಮಾಡಿದ್ದೇವೆ. ನಿಮಾನ್ಸಲ್ಲಿ, ಆರ್ ಬಿ ಐನಲ್ಲಿ, ಆಮೇಲೆ ಕೇರಳ ಸಮಾಜದಲ್ಲಿ, ಆಮೇಲೆ ಜಾರ್ಖಂಡದಿಂದ ಬಂದ ಕಾರ್ಮಿಕರಿಗೆ ಎಲ್ಲ ನಾವು ಹೇಳಿಕೊಡ್ತಾ ಇದ್ದು ತುಂಬ ಯಶಸ್ವಿಯಾಗಿದೆ. ಅದು ನಾವು ಉತ್ತರ ಕನ್ನಡದಲ್ಲಿ ಕೂಡ ವಿಸ್ತಾರ ಮಾಡ್ತೇವೆ. ಆಮೇಲೆ ಇನ್ನೊಂದು ನಮಗೆ ಬೆಳಿಗ್ಗೆ ಕನ್ನಡ ಪರ ಹೋರಾಟಗಾರರದ್ದು ಏನು ಮತ್ತು ನಮಗೂ ಕೂಡ ಅನಿಸಿದ್ದೇನೆಂದರೆ, ಬಹುಶಃ ಉತ್ತರ ಕನ್ನಡಕ್ಕಿರುವಂಥ ಒಂದು ಸುದೀರ್ಘವಾದ ಮತ್ತು ವರ್ಣರಂಜಿತ ಇತಿಹಾಸ ಕರ್ನಾಟಕದ ಅನೇಕ ಜಿಲ್ಲೆಗಳಿಗಿಲ್ಲ. ಒಂದು ವಿಶೇಷ ಆ್ಯಕ್ಟ್ನ ಮೂಲಕ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಆರಂಭಿಸಿದ್ದು ನಿಮಗೆ ಗೊತ್ತಿದೆ. ಬಹಳ ಜನ ಕನ್ನಡದ ದೊಡ್ಡ ಲೇಖಕರು, ಬರಗೂರಂಥವರು, ಎಸ್ ಜಿ ಸಿದ್ದರಾಮಯ್ಯನಂಥವರು, ಆಮೇಲೆ ಮುಖ್ಯಮಂತ್ರಿ Chandru, L Hanumanthaiah, T S Nagabharana ಇಂಥವರೆಲ್ಲ ಅಧ್ಯಕ್ಷರಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಈ ಉದ್ದೇಶಕ್ಕೋಸ್ಕರ ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಈಗಾಗಲೇ ಸುಮಾರು ಮೂವತ್ತ ಆರು ಸಂಸ್ಥೆಗಳು, ಅದರಲ್ಲಿ ಹತ್ತೊಂಬತ್ತು ಜಿಲ್ಲೆಗಳನ್ನು ನಾವು ಭೇಟಿ ಮಾಡಿದ್ದೇವೆ. ಕಳೆದ ಒಂಬತ್ತು ತಿಂಗಳಲ್ಲಿ ಬೀದರಿಂದ ಶುರು ಮಾಡಿ ಈಗ ಇಲ್ಲಿವರೆಗೆ ತಲುಪಿದ್ದೇವೆ. ಇನ್ನು ಕೆಲವು ಜಿಲ್ಲೆಗಳನ್ನು ಸಾಮಾನ್ಯವಾಗಿ ಕನ್ನಡಪರ ಹೋರಾಟಗಾರರನ್ನ ಜಿಲ್ಲಾ ಆಡಳಿತದವರು ವಿಶ್ವಾಸಕ್ಕೆ ತಗೊಳ್ಳೋದಿಲ್ಲ ಬೇರೆ ಬೇರೆ ಕಾರಣಗಳಿಗೆ. ಆದರೆ ಕನಿಷ್ಠ ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಆದರೂ ಅವರನ್ನು ಕರೆದು ಅವರ ಆಕ್ಷೇಪಣೆಗಳು ಏನಿದೆ ಅದನ್ನು ಕಿವಿ ಕೊಟ್ಟು ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆದರೆ ಪರಿಹಾರ ಮಾಡೋದು, ಇಲ್ಲ ಕೆಲವು ಆಗುವುದಿಲ್ಲ ಅಂಥದ್ದನ್ನು ಅಂದರೆ ಒಂದು ಸಂವಾದ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಜಿಲ್ಲಾಡಳಿತ ಒಂದು ಸಂವಾದವನ್ನು ಏರ್ಪಡಿಸಬೇಕು ಅಂತ ನಾವು ಕೇಳಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನವರು ಹೇಗೋ ಮಾಡಿ ಸರ್ಕಾರದ ದುಡ್ಡೆಲ್ಲ ತೆಕ್ಕೊಂಡು ಒಂದು ಕಟ್ಟಡ ಆಗಿದೆ. ಆದರೆ ಆ ಕಟ್ಟಡದ ಒಡೆತನದಲ್ಲಿ ಸಣ್ಣ ಸಮಸ್ಯೆ ಇದೆ. ಸಾಹಿತ್ಯ ಪರಿಷತ್ತಿನವರು ಮತ್ತು ಮುನ್ಸಿಪಾಲಿಟಿ, ನಗರ ಮುನ್ಸಿಪಾಲಿಟಿ ಇವು ಇವರ ನಡುವೆ ಒಂದು ಸಣ್ಣ ತಿಕ್ಕಾಟ ಇದೆ. ಈ ತಿಕ್ಕಾಟದಿಂದ ಏನಾಗಿದೆ ಅಂದರೆ, ಕನ್ನಡ ಭವನ ಇಲ್ಲಿ ಒಂದು ದೊಡ್ಡ ಹಾಲೇ ಇಲ್ಲ ಕನ್ನಡದವರಿಗೆ. ಅದರ ಅಷ್ಟು ಅದು ಎಷ್ಟು ಉಪಯೋಗ ಆಗಬೇಕೋ ಅಷ್ಟು ಉಪಯುಕ್ತ ಆಗ್ತಾ ಇಲ್ಲ ಆಗಿದೆ. ಈಗ ಡಾಕ್ಟರ್ಗಳು ಇಲ್ಲೇ ಓದಿರ್ತಾರೆ, ರೋಗಿಗಳು ನಾವೇ, ಏನಾಗ್ತಿದೆಯಪ್ಪ ಅಂತ ನಮ್ಮ ಹತ್ರ ಕನ್ನಡದಲ್ಲಿ ಮಾತಾಡ್ತಾರೆ, ಬರೆಯುವಾಗ ಇಂಗ್ಲೀಷಲ್ಲಿ ಬರೀತಾರೆ. ಆದ್ದರಿಂದ ನಾವು ಇಲ್ಲಿಯ ವೈದ್ಯಾಧಿಕಾರಿಗಳಿಗೆ ಏನು ಕೇಳಿದೀವಿ ಅಂದರೆ, ನೀವು ಮದ್ದು ಪ್ರಿಸ್ಕ್ರಿಪ್ಷನಲ್ಲಿ ಬರೆಯುವಾಗ ಮದ್ದಿನ ಹೆಸರನ್ನು ಇಂಗ್ಲೀಷಲ್ಲಿ ಬರೀರಿ, ತಪ್ಪು ತಪ್ಪು ಬರೆದು ಇನ್ನೇನು ಸಾಯೋದು ಬೇಡ. ಆದರೆ ರೋಗಿಯ ಹೆಸರನ್ನಾದರೂ ಕನ್ನಡದಲ್ಲಿ ಬರಿಬೋದಲ್ಲ. ನನ್ನ ಹತ್ರ ಅರ್ಧ ಗಂಟೆ ಮಾತಾಡಿ ನನ್ನ ಹೆಸರನ್ನಾದರೂ ಕನ್ನಡದಲ್ಲಿ ಬರಿಬೋದಲ್ಲ. ಅಲ್ಲಿಗೆ ಒಂದು ಹೆಜ್ಜೆ ಕನ್ನಡ ಅನುಷ್ಠಾನಕ್ಕೆ ಬಂದಾಗ ಆಗ್ತದೆ. ಬಳಕೆಯಲ್ಲಿ ಭಾಷೆ ಬಾರದ ಹೊರತು ಯಾವ ಭಾಷೆ ಕೂಡ ಸರ್ಕಾರಿ ಆದೇಶಗಳ ಮೂಲಕ ಉಳಿಯೋದಿಲ್ಲ ಎಂಬುದು ನನ್ನ ನಂಬಿಕೆ.
ಪ್ರಾಧಿಕಾರದ ಸದಸ್ಯ ಯಾಕೂಬ್ ಗುಲ್ವಾಡಿ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ದಿಲೀಶ್ ಶಶಿ, ಪ್ರಾಧಿಕಾರದ ಅಧ್ಯಕ್ಷರ ಆಪ್ತ ಕಾರ್ಯದರ್ಶಿ ಫಣಿಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಬಿಎನ್ ವಾಸರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕಿ ಮಂಗಳಾ ನಾಯ್ಕ್ ಹಾಗೂ ಅಧಿಕಾರಿಗಳು ಇದ್ದರು. Canara plus news, Karwar.